ಓ ಕಾಳಿ, ನಾನು ನಿನ್ನೆ ಮಾತಾಡ್ಸೋಣ ಅಂತ ಬಂದೆ, ಹೆಂಗೋ ಮನೆಗೆ ಇದ್ದೀಯಲ್ಲ ಇವತ್ತಾದ್ರೂ. ಹ್ಮ್ ಮನೆ ಬಿಟ್ಟು ನಾನೆಲ್ಲಿಗೆ ಹೋಗೋಣ? ಹ್ಮ್ ನೀನೇ ಒಂದ್ಸಣ ಹೊತ್ತು ಮನೆಯಾಗಿರಲ್ಲ. ಹ್ಞೂ ಬಿಡು, ಹೋಗ್ಲಿ, ಎಲ್ಗಾದ್ರೂ ಹೋಗಿರು, ಇವಾಗ ಮನೆಗೆ ಇದೆಯಾ ತಾನೆ, ಅಷ್ಟೇ ಸಾಕು ಬಿಡು. ನಾನು ಇಂತಗೆ ಏನೋ ಒಂದು ವಿಷಯ ಮಾತಾಡ್ಬೇಕು, ಅದಕ್ಕೆ ಬಂದಿದ್ದು. ಹಾ ಅದೇನು ಅಂತ ಹೇಳು. ಅಲ್ವೇ, ದೇವಮ್ಮನೂ ನನ್ನ ಮಗನ್ ಹೆಂಡ್ತಿನೇ, ಅಂದ್ರೆ ನನ್ನ ಸೊಸೆನೇ, ಅವಳಿಗೂ ಇಬ್ರು ಮಕ್ಕಳ ಇದ್ದಾರೆ. ನಿನಗೂನು ಮೂರ್ ಜನ ಮಕ್ಕಳ ಇದ್ದಾರೆ. ಅದಕ್ಕೇನೆ ನೀನೇನ್ ನಮ್ಮ ನನ್ನ ಗಂಡ ಸಂಪಾದನೆ ಮಾಡಿದ್ದು, ನನ್ನ ಮಗ ಸಂಪಾದನೆ ಮಾಡಿರೋದು ಆಸ್ತಿ ಎಷ್ಟೊಂದೈತೆ. ಅದ್ರಾಗೆ ಆ ದೇವಮ್ಮನ್ಗೂನು ಒಂದಿಟ ಭಾಗ ಕೊಡ್ರಿ. ಹಾ ನಂತಾಗೆ ಕೇಳಿಡು, ನಾನು ಆಸ್ತಿ ಭಾಗ ಕೇಳೋಣ ಅಂತಿದ್ದೀನಿ ಕಣತ್ತೆ ಅಂತನ. ಕೇಳಮ್ಮ, ನಿನಗೆ ಅಕ್ಕ ಐತೆ, ಕೇಳ್ತೀಯಾ ಕೇಳು, ನನ್ಗೇನು ಅಭ್ಯಂತರ ಇಲ್ಲ ಅಂತ ಹೇಳಿ ನಮ್ಮ. ನೀನೇನ್ ಹೇಳ್ತೀಯಾ? ಹಾ ಆ ಕೇಳು ಅಂತ ಹೇಳ್ಕೊಟ್ಟ ಹಕ್ಕಂತೆ ಹಕ್ಕು. ಯಾವ ಹಕ್ಕೈತೆ? ಅವಳು ಮದ್ವೆ ಆಗಿರೋದೇ ಯಾವ ಹಕ್ಕು ಇಲ್ದಲೇನೆ ಮದ್ವೆ ಆಗ್ಯವಳೆ. ಒಬ್ಬ ಮದ್ವೆ ಆಗಿರೋ ಗಂಡಸ್ನ ಮದ್ವೆ ಆಗಿರೋದೇ ದೊಡ್ಡ ತಪ್ಪು ಅಂತದ್ರಾಗೆ ನೀನು ಆಸ್ತಿ ಕೇಳು ಅಂತ ಹೇಳ್ಕೊಟ್ಟಿದ್ಯಾ? ಹಾ ಏ ನಿನ್ಗೇನ್ ಬುದ್ಧಿದ್ಯಾ ಆಯ್ತೋ ಇಲ್ವೋ? ಹಾ ಹೌದೇನಿ ಕಾಳಿ, ತಾಡು ತಂತಾರೆ ಅಂತ ಹೇಳ್ತೀಯಾ? ಹಾ ಅಯ್ಯೋ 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 ಅಯ್ಯೋ, ಅಲ್ಲ ಅವ್ರ ಆಸ್ತಿ ಕೇಳ್ತಾರೆ ಅಂದಾಗ್ಲೇ ನೀನು ನೀನು ಉರ್ದ್ ಬೀಳ್ತೀಯೇನೋ, ರೇಗಾಡ್ತೀಯಾ ಅಂತ ಅನ್ಕೊಂಡಿದ್ದೆ. ನೀನು ಒಪ್ಕೊಂತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಬಿಡು. ಹಾ ಹೆಂಗ ದೇವ್ರ ಇವತ್ತು ನಿನ್ಗೆ ಒಳ್ಳೆ ಬುದ್ಧಿ ಕೊಟ್ಟವನೇ ಅನ್ಸುತ್ತೆ, ಅಥವಾ ನಾನು ಹೇಳಿರೋದ ಸರಿಯಾಗಿ ಕೇಳಿಸ್ಕೊಂಡೋ ಇಲ್ವೋ? ಹಾ ಅಯ್ಯೋ ದೇವ್ರೇ, ನಾನ್ ಸರಿಯಾಗಿ ಕೇಳಿಸ್ಕೊಂಡಿದೀನಿ, ಈ ಕಿವುಡು ಮುದ್ಕಿನೇ ಸರಿಯಾಗಿ ಕೇಳಿಸ್ಕೊಂಡಿಲ್ಲ. ಹಾ ನಾನೇ ಒಪ್ಕೊಂಬನ ಅವಳಿಗೆ? ಹಾ ಅವಳಿಗೆ ಆಸ್ತಿ ಕೊಡಕ್ ನಾನು ಒಪ್ಕೊಂಬನ? ಯಾವುದೇ ಕಾರಣಕ್ಕೂ ಕೊಡಲ್ಲ, ಅದು ಎಲ್ಲಿಗೆ ಹೋಗ್ತಾಳೋ ಹೋಗ್ಲಿ. ಹ್ಮ್ ಕಾಳಿ ಕಾಳಿ, ನೀನ್ ದೊಡ್ಡ ಮನ್ಸು ಕಣಿ. ಹಾ ಇಷ್ಟು ಸುಲಭನಾಗಿ ನೀನ್ ಆಸ್ತಿ ಕೊಡಕ್ ಒಪ್ಕೊಂತೀಯ ಅಂತ ತಿಳ್ಕೊಂಡೇ ಇರ್ಲಿಲ್ಲ ಬಿಡು. ಈಗ್ಲೇ ಹೋಗಿ ದೇವಮ್ಮನ್ಗೆ ಹೇಳ್ತೀನಿ, ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಯಾವ ಪಂಚಾಯತಿಗೂ ಹಾಕ್ಬೇಡ, ಎಲ್ಗೂ ಹಾಕ್ಬೇಡ. ನಮ್ ಕಾಳಿ ಒಪ್ಕೊಂಡೆವಳೆ ಆಸ್ತಿ ಕೊಡಕ್ಕೆ, ಭಾಗ ಕೊಡ್ತಾಳೆ ನಿನಗೆ, ನಿನಗೆ ಸೇರ್ಬೇಕಾಗಿರೋದ್ನ ಅಂತನ ಹೇಳ್ಬಿಡ್ತೀನಿ. ಹಾ ಅಯ್ಯೋ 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 ಅಯ್ಯೋ, ನಿಮ್ ಮನೆ ಕಾಯುವಾಗ ಕಿವುಡ್ ಮುತ್ಕಿ, ನಾನು ಹೇಳೋದು ಕೇಳಿಸ್ತೈತೆ ಇಲ್ವಾ? ಮೊದ್ಲು ಹತ್ರ ರೂಪಾಯಿ ಇಲ್ಲಿ, ಹತ್ರ ರೂಪಾಯಿ ಇಲ್ಲಿ. ಹಾ ನಾನು ಹೇಳೋದ ಕೇಳಿಸ್ಕ. ಹಾ ನಾನ್ಯಾಕೆ ಆಸ್ತಿ ಕೊಡೋಣ ಅವಳಿಗೆ? ನಿನ್ಗೇನ್ ತಲೆಗಿಲ್ಲ ಕೆಟ್ಟೈತೋ ಹೆಂಗೆ? ನಿನಗ್ ಬುದ್ಧಿ ಇಲ್ಲ ಅಂತಂದ್ರೆ ನನಗೂ ಬುದ್ಧಿ ಇಲ್ಲ ಅಂತ ತಿಳ್ಕೊಂಡಿದ್ಯಾ? ಯಾಕೆ ಹಂಗ್ ಬಾಯ್ ತೆರ್ಕೊಂಡಿದ್ಯಾ? ಹಾ ಯಾಕೆ ಹಂಗ್ ಬಾಯ್ ತೆರ್ಕೊಂಡಿದ್ಯಾ? ಆಸ್ತಿ ಕೊಡ್ತೀನಿ ಅಂತ ಅಂದ್ಮೇಲೆ ಸಮಾಧಾನ ಮಾಡ್ಕೋ. ಹೆಂಗೋ ಅತ್ಲಾಗೆ ನೀನು ಅವಳನು ಸರಿಯಾದ್ರೆ ಯಾರಿಗೂ ತೊಂದ್ರೆ ಇರಲ್ಲ, ಅವಾಗ ಎಲ್ಲರೂ ಖುಷಿ ಖುಷಿ ಆಗಿರ್ಬೋದು. ಆ ಮನೆ ಈ ಮನೆ ಎಲ್ಲನ, ಹ್ಮ್ ಎಲ್ಲ ನಮ್ಮನೆ ಅಂತ್ಕೊಂಡಿದ್ರೆ ಯಾವ್ದು ಬರಲ್ಲ ತೊಂದ್ರೆ ಬಿಡು. ಹಾ ಹೆಂಗೋ ಇಷ್ಟು ಬೇಗ ನೀನು ಒಳ್ಳೆ ನಿರ್ಧಾರನೇ ಮಾಡಿದ್ಯಾ, ಎಲ್ಲ ಒಳ್ಳೇದಾಗುತ್ತೆ. ದೇವ್ರನ್ನು ನಿನ್ಗೆ ಒಳ್ಳೇದ್ ಮಾಡ್ತಾನೆ ಬಿಡು. ಹಾ ನಾವೊಬ್ರಿಗೆ ಒಳ್ಳೇದ್ ಮಾಡಿದ್ರೆ ಆ ದೇವ್ರು ನಮಗ್ ಒಳ್ಳೇದ್ ಮಾಡ್ತಾನಂತೆ. ಹಾ ನೀನೇನ್ ತಲೆ ಕೆಡಿಸ್ಕೋಬೇಡ. ನಿನ್ನ ಏನೋ ಅಂದ್ಕೊಂಡಿದ್ದೆ, ನೀನು ಇಷ್ಟು ಒಳ್ಳೆಯವಳು ಅಂತ ಗೊತ್ತಿರ್ಲಿಲ್ಲ ಬಿಡು. ಹ್ಮ್ ನಾನು ಹೇಳಿದ್ದು ಹಂಗಲ್ಲ, ನಿನಗೆ ಕಿವಿ ಕೇಳಿಸಲ್ಲ, ದೂರ ಇದ್ ನಿಂತ್ಕೊಂಡು ಹೇಳಿದ್ರೆ ಸುಮ್ಮನೆ ಆಮೇಲೆ ಎಡವಟ್ ಮಾಡ್ಗಿಡಿಯ ನೀನು. ಏ ಸುಮ್ನಿರು, ಹೋಗಿ ದೇವಮ್ಮನ್ಗೂ ಹೇಳ್ಬತ್ತೀನಿ. ಅವಳು ಆಸ್ತಿ ಕೊಡ್ಲಿಲ್ಲ ಅಂತಂದ್ರೆ ಪಂಚಾಯತಿಗೆ ಹಾಕ್ತೀನಿ ಅದು ಇದು ಅಂತನ ಹೇಳ್ತಿದ್ಲು. ಪಂಚಾಯತಿಗೆ ಏನು ಹಾಕ್ಬೇಡ, ನಿಮ್ಮ ಅಕ್ಕ ತುಂಬಾ ಒಳ್ಳೆಯವಳು, ಅವಳೇ ಅವಳ ಕೈಯಾರೆ ಕೊಡ್ತಾಳಂತೆ, ನೀನೇನ್ ತಲೆ ಕೆಡಿಸ್ಕೋಬೇಡ ಅಂತನ ಹೇಳ್ಬತ್ತೀನಿ, ಸುಮ್ನಿರು. ಹಾ ಅಜಯ್, ತಿಮ್ಮಜ್ಜಿ ತಿಮ್ಮಜ್ಜಿ ನಿಂತ್ಕ ಇಲ್ಲಿ. ಅಯ್ಯೋ ದೇವ್ರಿ, ಈ ಕಿವುಡು ಮುದ್ಕಿ ಹೋಗಿ ಬಿಡ್ತಲ್ಲಪ್ಪ. ನಾನು ಹೇಳಿ ಇದ್ದು ಒಂದಾದ್ರೆ ಇದೊಂದು ಹೇಳಿದ್ದು ಅರ್ಥ ಮಾಡ್ಕೊಂಬದ್ದು ಒಂದಾಗ್ತೈತೆ. ಅಯ್ಯೋ ಏನ್ ಮಾಡ್ಲಿ ಈಗ? ಹ್ಮ್ ಏನ್ ಮಾಡ್ಲಪ್ಪ? ನಾನೇ ಕೊಡೋಣ ಅವಳಿಗೆ ಆಸ್ತಿನ? ಹಾ ಅಲ್ಲ, ಅವಳ ಪಂಚಾಯತಿಗೆಲ್ಲ ಕೋರ್ಟಿಗೆ ಹೋದ್ರೂ ನಾನು ಮಾತ್ರ ಒಪ್ಕೊಂಬಲ್ಲ ಅವಳಿಗೆ ಆಸ್ತಿ ಕೊಡಕ್ಕೆ. ಅಂತದ್ರಾಗೆ ಈ ಕಿವುಡು ಮುದ್ಕಿ ನೋಡು, ನಾನೊಂದು ಹೇಳಿದೆ ಅದೊಂದು ಅರ್ಥ ಮಾಡ್ಕೊಂಡು ಹೋಗ್ತಿರದ. ಹ್ಮ್ ಏನ್ ಮಾಡ್ಲಪ್ಪ ಈಗ? ಹೇಳ್ಕೊಂಡ್ರೆ ಹೇಳ್ಕೊಂಬ್ಲಿ ಬಿಡು, ನನಗೇನಂತೆ. ಹಾ ನಾನು ಹೇಳಿದ್ದೊಂದಾದ್ರೆ ಇದು ಅರ್ಥ ಮಾಡ್ಕಿರ ಮಧ್ಯೆ ಅರ್ಥ ಮಾಡ್ಕೊಂಬಂದಿರೋದೇ ಒಂದು. ಹಾ ಹೋಗಿ ಹೇಳಿ ಬಿಡು, ಕ್ಷಣವತ್ತಾದ್ರೂ ಖುಷಿ ಪಡ್ತಾಳೆ ಅಮ್ಮ. ಹತ್ ಕೇಳಿ ನನಗೇನಂತೆ. <laughs> ಆಸ್ತಿ ಕೊಡ್ತಾರೆ ಅಂತನ ಬರ್ಬೇಕಲ್ಲ ದೇವಿ, ಅವಾಗಿರೋದು ಗ್ರಾಚಾರ ಬಿಡಿಸ್ತೀನಿ. ಹಾ ಮುಚ್ಕೊಂಡಿರ್ಬೇಕು ಅಷ್ಟೇನೆ. ಆಸ್ತಿ ಗೀಸ್ತಿ ಅಂತಂದ್ರೆ ಈ ಊರ್ ಬಿಟ್ಟೇನೆ ಆಚೆ ಓಡಿಸ್ತೀನಿ ನಾನು. ಹಾ ಈ ಊರ್ ಬಂದ್ ಸೇರ್ಕೊಂಡು ಆಸ್ತಿ ಕೇಳ್ಬಿಟ್ರೆ ಕೊಟ್ಟು ಬಿಡ್ತೀವ? ಹಾ ಈ ಊರಕ್ ಬಿಡ್ಕೊಂಡಿರೋದೇ ಹೆಚ್ಚು ಅವಳನ್ನ ಅವಳ ಮಕ್ಳನ್ನು. ಅಂತದ್ರಾಗೆ ಆಸ್ತಿ ಬೇಕಂತೆ ಆಸ್ತಿ. ಹಾ ನನ್ನ ಗಂಡ ಅಂಗಡಿ ಹಾಕೊಟ್ಟ ಮಗುಗೆ, ಮಗಳು ಮದ್ವೆ ಮಾಡ್ದ, ಉಪ್ಪಿನಕಾಯಿ ಮಾಡಕ್ಕೆ ಶೆಡ್ಡು ಎಲ್ಲ ಮಾಡ್ಕೊಟ್ಟ, ಈಗ ಮನೆ ಕಟ್ಟಿಸ್ಕೊಟ್ಟವನಿ, ಇನ್ನ ಏನ್ ಕೊಡ್ಬೇಕು ಅವಳಿಗೆ? ಹಾ ಇಷ್ಟೆಲ್ಲ ಮಾಡಿದ್ರು ಇನ್ನ ಅತ್ಯಾಸೆ ಅವಳಿಗೆ ದೇವಿಗೆ. ಹಾ ನಾನು ಸಾವ್ಕಾತಿ ಆಗ್ಬಿಡ್ಬೇಕು ಅಂತಾನೆ. ಏನಾದ್ರೂ ಮಾಡ್ಕೊಂಬ್ಲಿ, <laughs> ಎರಡು ದಿವಸ ಖುಷಿಯಾಗಿರ್ಲಿ, ನಾನು ಕೊಡ್ತೀನಿ ಅಂತ ಒಪ್ಕೊಂಡಿದೀನಿ ಅಂತನ ಈ ಕೇಳು ಮುದ್ಕಿಂದನ ನನಗೇನಾಗ್ಬೇಕಾಗೈತೆ. <laughs> ಏ ದೇವಮ್ಮ ದೇವಮ್ಮ ದೇವಮ್ಮ, ಏನ್ ಮಾಡ್ತಾ ಇದೀಯ? ಬಾರಿ ಇಲ್ಲಿ, ನಿನ್ಗೊಂದ್ ಸಂತೋಷದ ವಿಷಯ ಹೇಳ್ಬೇಕು, ಬಾರಿ ಇಲ್ಲಿ. ಏನತ್ತೆ, ಯಾಕೆ ಅಷ್ಟು ಜೋರಾಗಿ ಓಡ್ ಬಂದ್ರಿ? ಯಾಕೆ ಅಷ್ಟು ಜೋರಾಗಿ ಹೋಗ್ತಾ ಇದೀರಾ? ಏನಾಯ್ತು? ಹ ಲೇ ದೇವಮ್ಮ, ನಿಮ್ಮ ಅಕ್ಕಯ್ಯ ಕಾಳಿ ನಿಮ್ಗೆ ಆಸ್ತಿನ ಪಾಲ್ ಕೊಡಕ್ಕೆ ಒಪ್ಕೊಂಡ್ಲು ಕಣೆ. ಹಾ ನಾನು ಹೇಳಿದ ತಕ್ಷಣ ಒಪ್ಕೊಂತಾಳೋ ಇಲ್ವೋ, ನನ್ನೇ ಬೈತಾಳೇನೋ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಅವಳು ಇಷ್ಟು ಸುಲಭನಾಗಿ ಆಸ್ತಿ ಕೊಡಕ್ಕೆ ಒಪ್ಕೊಂತಾಳೆ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ. ಹ್ಮ್ ನಮಗೆ ಭಾಗ ಕೊಡಕ್ಕೆ ಒಪ್ಕೊಂಡ್ಲ ಕಾಳಿ. ಇದೇನಪ್ಪ ಇದು, ನಮ್ಮ ಅತ್ತೆ ಹಿಂಗೆ ಹೇಳ್ತೈತೆ, ಇದು ನಿಜವಾಗ್ಲೂ ಸತ್ಯನಾ? ಏನ್ ನಾನೇನ್ ಕನಸು ಕಾಣ್ತಾ ಇದ್ದೀನೋ ನಿಜಾನೋ ಒಂದು ಗೊತ್ತಾಗ್ತಾ ಇಲ್ವಲ್ಲ. ಅತ್ತೆ, ನೀವ್ ಹೇಳ್ತಾ ಇರೋದು ನಿಜಾನಾ? ಅಯ್ಯ, ಇನ್ನಾನ ಆಸ್ತಿ ಕೊಡಕ್ಕೆ ಒಪ್ಕಂತಾಳ ಅವಳು ಅಂತ ಕೇಳ್ತಾ ಇದೆಯಲ್ಲ, ಒಪ್ಕಂದೆ ಬೇರೆ ದಾರಿನೇ ಇಲ್ಲ. ಹಾ ಅವಳಿಗೂ ಗೊತ್ತಾಗೈತೆ, ಕೊಡದೆ ಇದ್ರೆ ಅವ್ರು ಬಿಡಲ್ಲ ಅಂತನ, ಅದಕ್ಕೆ ಒಪ್ಕೊಂಡಿರ್ಬೇಕು. ಹ್ಮ್ ಹೆಂಗೋ ಅತ್ಲಾಗೆ ಒಪ್ಕೊಂಡವಳಲ್ಲ ಬಿಡು, ಯಾವ ಜಗಳನೂ ಬೇಡ ಏನು ಬೇಡ. ನಾವ್ ನಾವೇ ಕುತ್ಕೊಂಡು ನಿನ್ ಗಂಡ ಇನ್ನೊಬ್ರನ್ನ ಯಾರನ್ನ ಮುಖ್ಯಸ್ಥನ ಇಟ್ಕೊಂಡು ಎಷ್ಟೆಷ್ಟು ಹಂಚ್ಕೋಬೇಕು ಅಂತನ ಎಲ್ಲ ಹಂಚ್ಬಿಡೋಣ ಒಂದ್ ದಿವಸ. ಹಾ ಆ ಮಂತಕ್ಕೆ ಬರ್ರಿ, ಕಾಳಮ್ಮನ್ ಮಂತಕ್ಕೇನೆ ಅಲ್ಲಿಗೆ. ಹಾ ಎಲ್ಲ ಕುತ್ಕೊಂಡು ಮಾತಾಡಿ ಹಂಚ್ಕೊಂಬಕ್ಕಾಗುತ್ತೆ. ನಿಮ್ಗೂ ನಿನ್ ಮಕ್ಳಿಗೂ ಇನ್ಮೇಲೆ ನಮ್ ನನ್ನ ಮಗನ ಆಸ್ತಿಲಿ ಭಾಗ ಸಿಗುತ್ತೆ, ಏನು ತೊಂದರೆ ಇಲ್ಲ. ಸಾಲ ಪಾಲ ಮಾಡಿದ್ದೆಲ್ಲನ ತೀರಿಸ್ಕೊಳ್ರಿ ಮೊದ್ಲು. ಆಮೇಲೆ ಎಲ್ಲ ತೋಟ ಗೀಟ ಎಲ್ಲ ಒಂದಿಟ ತಕೊಂಡು ನೀವು ಯಾ ಆರಾಮಾಗಿ ಖುಷಿಯಾಗಿರಿರಂತೆ. ಹಾ.
ಆರಾಮಾಗಿ ಖುಷಿಯಾಗ್ಯಾ? ಏನ್ ಹೇಳ್ತೈತಪ್ಪ ಈ ಅಜ್ಜಿ? ನನಗೆ ಯಾಕೋ ಅನುಮಾನ. ಅಲ್ಲ, ಅಷ್ಟೆಲ್ಲ ಹಾರಾಡ್ತಾ ಇದ್ದಾಳ ಅವಳು ಕಾಳಿ ಅಂತದ್ರಾಗೆ ಇಷ್ಟು ಸುಲಭನಾಗಿ ನಮ್ಗೆ ಆಸ್ತಿ ಕೊಡಕ್ಕೆ ಒಪ್ಕೊಂಡ್ಬಿಡ್ತಾಳ? ಹಾ, ಏನತ್ತೆ ಏನಾಯ್ತು? ಹಾ, ಯಾರು ಆಸ್ತಿ ಕೊಡೋದು? ನೋಡೇ ಸೂಜಿ, ಈ ಅಜ್ಜಿ ಹೇಳ್ತೈತೆ, ಆ ಕಾಳಮ್ಮಂತಕ್ಕೆ ಈ ವ- ಅತ್ತೆ ಹೋಗಿ ಹೇಳೈತಂತೆ ಪಾಲ್ ಕೊಡು ಅಂತಾನ, ಅದಕ್ಕೆ ಒಪ್ಕೊಂಡ್ಬಿಟ್ಲಂತೆ ಆ ಕಾಳಮ್ಮ. ನನಗೆ ಅದಕ್ಕೆ ಆಶ್ಚರ್ಯ ಆಗ್ತೈತಿ, ಒಪ್ಕೊಂಡ್ಲು ಇಷ್ಟು ಸುಲಭನಾಗಿ ಅಂತಂದ್ರೆ. ಹಾ, ನಂಬಕ್ಕೆ ಆಗ್ತಾ ಇಲ್ಲ. ಹೌದೇನತ್ತೆ, ಇದ್ರೂ ಇರ್ಬೋದು, ಯಾಕೆ ಸುಮ್ನೆ ಜಗಳ ಅದು ಇದು ಅಂತಾನ. ಏನ್ ಮಸ್ತಾಗ ಆಸ್ತಿ ಐತಿ ನಮ್ದು ಬಿಡು, ಅವ್ರಿಗೂ ಒಂದಿಷ್ಟು ಕೊಟ್ರು ಕೊಡೋಣ, ಯಾ ಪಂಚಾಯ್ತಿ ಅದು ಇದು ಕೋರ್ಟು ಕಚೇರಿ ಅಂತ ಹೋಗೋದು, ಇಲ್ಲೇ ಬಗೆಹರಿಸ್ಕೊಂಬನ ನಾವ್ ನಾವೇ ಕುಕ್ಕೊಂಡು ಅಂತನ. ಇದ್ರು ಹಂಗೆ ಹೇಳಿದ್ರು ಹೇಳಿರ್ಬೋದು ಕಣತ್ತೆ. ಹಾ, ಓ ಸೂಜಿ ಬಂದೇನಿ. ಹ್ಮ್ ನೋಡಮ್ಮ, ನಿಮ್ಮ ಅತ್ತೆ ಒಪ್ಕೊಂಡ್ಬಿಟ್ಲು ದೊಡ್ಡತ್ತೆ ನಿಮ್ಗೆ ಆಸ್ತಿ ಭಾಗ ಕೊಡಕ್ಕೆ. ಹಾ, ತುಂಬಾ ಸಂತೋಷ ಅಜ್ಜಿ, ಹೆಂಗೋ ಸದ್ಯ ಕಾಳತ್ತೆ ಇಷ್ಟು ಬೇಗ ಒಪ್ಕೊಂಡ್ರಲ್ಲ. ಯಾ ಒಪ್ಕೊಂಡವಳೆ, ಒಪ್ಕೊಂಡಿಲ್ಲ ಅಂತಲ್ಲ, ಒಪ್ಕೊಂಬ್ಲೇಬೇಕು. ನಾನು ಹೇಳಿದ್ಮೇಲೆ ಒಪ್ಕೊಂಡೆ ಒಪ್ಕೊಂತಾಳೆ, ಯಾಕೆ ಒಪ್ಕೊಂಬಲ್ಲ? ಹಾ, ನೀನೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಏನಿದ್ರು ನಿಮ್ಮ ಮಾವ ಬರ್ತಾನಲ್ಲ, ಮಾವಂತಾಗ ಮಾತಾಡ್ಬಿಟ್ಟು ಯಾವತ್ತಾನ ಒಂದ್ ದಿವಸ ಒಳ್ಳೆ ದಿವಸ ನೋಡಿ ಯಾರನ್ನ ಒಬ್ರನ್ನ ಮುಂದಕ್ಕಿಕ್ಕೊಂಡು ಹಂಚ್ಕೊಳ್ರಿ. ಹಾ, ಹಂಗ. ಸರಿ ಅಜ್ಜಿ, ಆಯ್ತು, ಹಂಗೆ ಮಾಡೋಣ. ಹಾ, ಅಯ್ಯೋ ಸೂಜಿ, ಈ ಅಜ್ಜಿ ಮಾತು ಕೇಳ್ಕೊಂಡು ಯಾವ್ದೋ ನಂಬಕ್ ಹೋಗ್ಬೇಡ, ಸುಮ್ನಿರು. ಹಾ ಅಜ್ಜಿ, ನಿನ್ ಮಾತಿನ ಮೇಲೆ ನಮ್ಮ ಅತ್ತೆಗಿನ್ನ ನಂಬಿಕೆನೆ ಬಂದಿಲ್ಲ. ಕಾಳತ್ತೆ ಒಪ್ಕೊಂಡೈತಿ ಅಂತಂದ್ರೆ ನಂಬಕ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಹೌದಾ? ಯಾರ್ ದೇವಮ್ಮನೆ? ಹ್ಮ್, ಅವರೇ ಹೇಳ್ತಾ ಇರೋದು. ಯಾಕೆ ದೇವಿ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ? ಆ ನಾನು ಈಗಿನ ಕಾಳಿನ ಕೇಳ್ಕೊಂಬಂದು ಹೇಳ್ತಾ ಇರೋದು. ಹಾ, ನಾನೇನು ಸುಮ್ ಸುಮ್ನೆ ಹೇಳ್ತಾ ಇಲ್ಲ. ಏನೋ ಕಣತ್ತೆ, ನನ್ಗಂತೂ ನಂಬಿಕೆನೇ ಇಲ್ಲ. ಹ್ಞೂ, ನಿಮ್ದಾಗುತ್ತೆ, ಭಾಗ ಕೊಟ್ಟ ಮೇಲೆ ನಿಮ್ದಾಗುತ್ತೆ. ಈಗ ಹೆಂಗ್ ನಿಮ್ದಾಗುತ್ತೆ? ನಿಮ್ದಾಗವರೆಗೂ ಸ್ವಲ್ಪ ಸಮಾಧಾನ ಮಾಡ್ಕೊ. ಹ್ಮ್ ಸರಿ, ನಾನು ನಿನ್ ಬರ್ತೀನಿ, ಮುಂದಿನ ಕೆಲಸ ನೋಡ್ರಿ ಅದೇನಾಗೋದು ಅಂತಾನ. ಅತ್ತೆ ಏನತ್ತೆ ಇಷ್ಟು ಬೇಗ ಕಾಳತ್ತೆ ಆಸ್ತಿ ಕೊಡಕ್ ಒಪ್ಕೊಂತಾರ? ಎಲ್ಲೋ ಎದ್ರಕಂಡ್ ಕೊಡ್ತಾ ಇರ್ಬೋದು ಅನ್ಸುತ್ತೆ. ಹಾ, ಅವ್ರು ಬಿಡಂಗ್ ಕಾಣಲ್ಲ ಅಂತಾನ. ಅಯ್ಯೋ ಸುಮ್ನಿರ ಸೂಜಿ, ನನಗೆ ಇನ್ನೂ ಅನುಮಾನ ಅನ್ನೋದು ತಲೆ ಕಾಡ್ತಾ ಐತಿ. ಅದು ಆ ಕಾಳಿ ಒಪ್ಕೊಂತಾಳೆ ಅಂತಂದ್ರೆ ಯಾರು ನಂಬಕ್ಕಾಗಲ್ಲ. ಹ್ಮ್, ಇನ್ ಯಾರ ಬಗ್ಗೆನಾದ್ರೂ ಹೇಳಿದ್ರೆ ನಂಬೋದಾಗಿತ್ತು. ಮೊದ್ಲೇ ಇದು ಕಿವಿಡಜ್ಜಿ, ಅದ್ ಹೆಂಗ್ ಕೇಳಿಸ್ಕೊಂತು? ಅವಳು ಏನ್ ಹೇಳಿಳು? ಹಾ, ಯಾರಿಗ್ ಗೊತ್ತು ಹೇಳು? ಅಯ್ಯೋ ಅತ್ತೆ, ಯಾಕೆ ಸುಮ್ನೆ ಅನುಮಾನ ಪಡ್ತೀರಾ? ಕಿವಿ ಕೇಳಿಸಲ್ಲ ಈ ಅಜ್ಜಿಗೆ ಅಂತಾನೆ ಎಲ್ಲರಿಗೂ ಗೊತ್ತೈತಿ, ಅವರೂ ಕೇಳ್ಸೋ ತರಾನೇ ಹೇಳಿರ್ತಾರೆ. ಹಾ, ಈ ಅಜ್ಜಿನೂ ಕೇಳಿಸ್ಕೊಂಡೆ ಸರಿಯಾಗಿ ಬಂದು ಹೇಳ್ತಾ ಐತೆ. ನೀವ್ ಯಾಕೆ ಸುಮ್ನೆ ಅನುಮಾನ ಪಡ್ತೀರಾ? ಸುಮ್ನಿರಿ, ಹೆಂಗ ಒಳ್ಳೇದಾಗ್ತಾ ಐತಲ್ಲ, ಅನುಮಾನ ಯಾಕೆ ಇವಾಗ ಒಳ್ಳೇದಾಗ್ತಾ ಇರ್ಬೇಕಾದ್ರೆ ಎಲ್ಲ ಒಳ್ಳೇದಾಯ್ತು ಅನ್ಕೊಂಡು ಆ ದೇವರಿಗೆ ಕೈ ಮುಗಿ ನಡೀರಿ. ಹ್ಮ್, <laughs> ಒಳ್ಳೆ ಕಾಲ ಬಂತಲ್ಲ ನಮಗೂ ಅಂತಾನ. ಅಯ್ಯೋ, ಈ ಸೂಜಿ ನೋಡಿದ್ರೆ ಆ ಅಜ್ಜಿ ಹೇಳೋದು ನಿಜ ಅಂತ ಅಂತ ಕೇಳ್ಕೊಂಡು ಖುಷಿ ಪಡ್ತಾ ಇದ್ದಾಳೆ. ಹ್ಮ್, ನನಗಂತೂ ನಂಬಿಕೆನೇ ಇಲ್ಲ, ನೋಡೋಣ ಏನಾಗುತ್ತೆ ಅಂತಾನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.